ಎಲ್ಲರಿಗೂ ನಮಸ್ಕಾರ, Shantala's Kairuchi ಚಾನಲ್ಗೆ ಸ್ವಾಗತ. ಇವತ್ತು ತುಳಸಿ ಹಬ್ಬ, ಹಾಗಾಗಿ ಇದನ್ನು ಕ್ಲೀನ್ ಮಾಡಿ ಪೇಂಟ್ ಮಾಡಿ ತುಳಸಿನ ಡೆಕೋರೇಟ್ ಎಲ್ಲ ಮಾಡಬೇಕು ಅಂತ ಇದ್ದೀವಿ. ಇದು ಫಸ್ಟ್ ಪ್ರೊಸೀಜರು, ಈ ಥರ ಮಾಡ್ಕೋತಾ ಇದ್ದೀವಿ. ಎಲ್ಲ ಮಳೆ ಬಂದು ಪಾಚಿ ಕಟ್ಟಿತ್ತು, ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ.
ತೆಗಿಯೋಕ್ಕಾಗ್ತಾ ಇಲ್ಲ.
ಹಾರ್ಡ್ವೇರ್ ಶಾಪ್ಗೆ ಹೋಗಿ ರೆಡ್ ಆಕ್ಸೈಡ್ ತಂದ್ವಿ, ಬಿಳಿ ಪೇಂಟ್ ಡಬ್ಬ ತಂದ್ವಿ, ಬ್ರಷ್ಷು, ಇದು ಎಳೆ ಎಳೆಯೋಕ್ಕೆ ಸಣ್ಣ ಬ್ರಷ್ ತೊಗೊಂಬಂದಿದ್ದೀವಿ, ಒಂದು ಟರ್ಪಂಟೈಲ್ ಬಾಟ್ಲು. ಈಗ ಈ ಸ್ಯಾಂಡ್ ಪೇಪರಿಂದ ಆ ತುಳಸಿ ಕಟ್ಟೆನ ಚೆನ್ನಾಗಿ ಉಜ್ಜಿ ಆಮೇಲೆ ಪೇಂಟ್ ಕೊಡಬೇಕು.
ನೋಡಿಲ್ಲ.
ಚೆನ್ನಾಗಿ ಉಜ್ಜು. ಈಗ ಅಪ್ಪ ಮಗ ಇಬ್ಬರು ಕೂತ್ಕೊಂಡು ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಈಗ ನೋಡಿ, ತುಳಸಿ ಕಟ್ಟೆ ಪೇಂಟ್ ಎಲ್ಲ ಕಂಪ್ಲೀಟ್ ಆಗ್ತಾ ಬಂತು. ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಂತ. ತುಳಸಿಗೆ ನಮ್ಮನೆಯವರು ತೋರಣ ರೆಡಿ ಮಾಡ್ತಾ ಇದ್ದಾರೆ. ನಮ್ಮನೆಯವರು ತೋರಣ ರೆಡಿ ಮಾಡಿದ್ದಾರೆ. ಈಗ ನಾವು ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳೋಣ. ಮೊದಲು ಗೆಜ್ಜೆ ವಸ್ತ್ರ ಮಾಡಬೇಕು. ಸ್ವಲ್ಪ ಒಂದು ಬೌಲಲ್ಲಿ ನೀರು ತಗೊಂಡು ಇದಕ್ಕೆ ಅರಿಶಿನ ತಗೋತಾ ಇದ್ದೀನಿ. ಸ್ವಲ್ಪ ಒದ್ದೆ ಇರಬೇಕು ಹಿಂಗೆ. ಪೂಜಾ ಕಾಟನ್ ಇದು, ಈ ಥರ. ಇದು ಗೆಜ್ಜೆ ವಸ್ತ್ರ ಆಮೇಲೆ ಮಾಡ್ತೀನಿ. ಈ ಥರ ಸ್ವಲ್ಪ ನಿಧಾನ ಚೂಚೂರು ತಗೋಬೇಕು. ಈ ಗೆಜ್ಜೆ ವಸ್ತ್ರ ತುಂಬಾ ಶ್ರೇಷ್ಠ. ಪ್ರತಿಯೊಂದು ಹಬ್ಬಕ್ಕೂ ಈ ಗೆಜ್ಜೆ ವಸ್ತ್ರ ದೇವರಿಗೆ ಹಾಕಬೇಕು. ಗೆಜ್ಜೆ ಈ ಥರ ರೆಡಿಯಾಗಿದೆ. ಈಗ ವಸ್ತ್ರ ಮಾಡ್ಕೊಳ್ಳೋಣ. ಇವತ್ತು ನಾವು ಈ ಥರ ನೆಲ್ಲಿ ತೊಗೊಂಡಿದ್ದೀವಿ. ಈ ನೆಲ್ಲಿ ದೀಪ ಮಾಡಬೇಕು. ಈ ದೀಪ ಮಾಡೋಕ್ಕೆ ಈ ಥರ ಕೊರ್ಕೋಬೇಕು. ಇದು ಸ್ವಲ್ಪ ಗುಂಡಿ ಆಗಬೇಕು, ಎಣ್ಣೆ ಬಿಡಬೇಕಲ್ಲ, ಹಾಗಾಗಿ ಈ ಥರ ಹೋಲ್ ಹಾಕಬೇಕು. ಇದಕ್ಕೆ ನಾವು ಈ ಥರ ಬತ್ತಿ ಹಾಕಬೇಕು. ಹೂ ಬತ್ತಿ ಅಂತ ಹೇಳ್ತಾರಲ್ಲ, ಈ ಬತ್ತಿ ಹಾಕಬೇಕು. ಇದನ್ನು ಎಣ್ಣೆಯಲ್ಲಿ ಮುಳುಗಿಸ್ತೀನಿ.
ಥರ ಇದ್ರ ಒಳಗೆ ಇಡಬೇಕು. ಎಷ್ಟು ಚೆನ್ನಾಗಿ ಕೂರ್ತು ನೋಡಿ. ಇದು ನೆಲ್ಲಿ ಬತ್ತಿ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಇದನ್ನು ತುಳಸಿ ಪೂಜೆನ ಮಾಡ್ತಾರೆ. ಎಲ್ಲನೂ ಈ ಥರ ನಾನು 5 ದೀಪನ ತಗೊತೀನಿ, ನೆಲ್ಲಿ ದೀಪನ. ಒಂದು ತಟ್ಟೆಗೆ ಅಕ್ಕಿ ಹಾಕಿ ಅದರ ಮೇಲೆ ಈ ನೆಲ್ಲಿ ದೀಪನ ಇಟ್ಟಿದ್ದೀನಿ. ಡೆಕೋರೇಷನ್ಗೆ ಈ ಥರ ಹೂನ ಇಡ್ತಾಯಿದ್ದೀನಿ. ಪೂಜೆ ಆಗುವಾಗ ಇದನ್ನು ಹೊಚ್ಚಬೇಕು. ಈ ಥರ ರೆಡಿಯಾಗಿದೆ. ಈಗ ನಾವು ಪಂಚಕಜ್ಜಾಯ ಮಾಡ್ಕೊಳ್ಳೋಣ. ಮೊದಲಿಗೆ ಫ್ರೆಶ್ ಆಗಿ ತುರಿದಿದ್ದ ಕಾಯಿ ಹಾಕೋತಾ ಇದ್ದೀನಿ. ಇದು ನೈವೇದ್ಯಕ್ಕೆ. ಬೆಲ್ಲ. ಪಂಚಕಜ್ಜಾಯ ಅಂದರೆ ಪಂಚ ಅಂದರೆ 5 ಬಗೆ. ಈಗ ಒಂದು ಕಾಯಿ ಆಯಿತು, ಬೆಲ್ಲ ಆಯಿತು 2, ಮೂರನೇದು ಬಾಳೆಹಣ್ಣು, ನಾಲ್ಕನೇದು ತುಪ್ಪ. ಇದಿಷ್ಟನ್ನ ಫಸ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ 5ನೇ ಬಗೆ ನಾವು ಪೇಪರ್ ಅವಲಕ್ಕಿ ಹಾಕೋಬೇಕು. ಆವಾಗ ಪಂಚಕಜ್ಜಾಯ ರೆಡಿ ಆಗುತ್ತೆ. ಈಗ ನಾವು ನೈವೇದ್ಯಕ್ಕೆ ಕೋಸಂಬರಿ ಮಾಡ್ಕೋತಾ ಇದ್ದೀನಿ. ಈಗ ಹಣ್ಣುಕಾಯಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೂಜೆಗೆ ಎಲ್ಲ ಸಿದ್ಧತೆ ಆಗಿದೆ. ಈಗ ಭಟ್ರು ಪೂಜೆ ಮಾಡ್ತಾರೆ. ನೆಲ್ಲಿ ಗಿಡ ನೆಡ್ತಾ ಇದ್ದಾರೆ.
ವಿನಾಶಾಯ ದೀಪಜ್ಯೋತಿ ನಮಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋರತಿ ಪಾಪಾನಿ ಸಂಧ್ಯಾದೀಪ ನಮೋಸ್ತುತೆ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ನಿಮಿಷ ಮಯಾ ದಾಸೋಹ ಮತಿಮಾ ಭಕ್ತ್ವಾ ಕ್ಷಮಸ್ವ ಪುರುಷೋತ್ತಮಂ.
ಭಟ್ರು ತುಳಸಿ ಅಷ್ಟೋತ್ತರ ಮಾಡ್ತಾ ಇದ್ದಾರೆ.
ದೀಪಂ
ಬೇಗ ಬೇಗ ಹಚ್ಚಬೇಕು.
ಶರಣ್ಯೆ ತ್ರ್ಯಂಬಕೆ ಗೌರಿ ಶ್ರೀ ನಾರಾಯಣ ನಮೋಸ್ತುತೆ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನ ಲಕ್ಷ್ಮೀ.
ತುಳಸಿ ಪೂಜೆ ಕಂಪ್ಲೀಟ್ ಆಯಿತು.
ಪೂಜೆ ಆಗಿ ಪ್ರಸಾದ ಎಲ್ಲ ತಿನ್ಕೊಂಬಂದು ಈ ಥರ ಪಟಾಕಿ ಹಚ್ತಾ ಇದ್ದೀವಿ. ಇದಾಗಿತ್ತು ನಮ್ಮ ಇವತ್ತಿನ ತುಳಸಿ ಹಬ್ಬ.
ಎಲ್ಲ ಹಿಡಿಬೋದು, ಏನು ತೊಂದರೆ ಇಲ್ಲ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.